ಸರ್, ಅವರ ಮಾತಿಗೆ ಖಂಡನೆ ಮಾಡ್ತೀವಿ ಸರ್. ನಾನೊಬ್ಬನಲ್ಲ, ಎಂಟೈರ್ ಕರ್ನಾಟಕದ ಜನತೆ ಖಂಡನೆ ಮಾಡ್ತಾ ಇದ್ದಾರೆ. ಯಪ್ಪ ತಪ್ಪು ಮಾತಾಡಿದ್ದೇನೆ, ಕ್ಷಮೆ ಕೇಳಲೇಬೇಕು. ಐದನೇ ತಾರೀಕು ಬರ್ತಾ ಇದೆಯಲ್ಲ ಥಗ್ ಲೈಫ್ ಸಿನಿಮಾ, ಅದನ್ನ ಬಿಡುಗಡೆಗೆ ಇಲ್ಲಿ ಮಾಡೋಕೆ ಯಾರೂ ಬಿಡ್ತಾ ಇಲ್ಲ ಸರ್. ಇದು ನಮ್ಮ ಸಿನಿಮಾ ಇಂಡಸ್ಟ್ರಿ ಇಶ್ಯೂ ಅಲ್ಲ ಸರ್, ನಾಡಿನ ವಿಷಯ, ಭಾಷೆದ ವಿಷಯ. ಅವ್ರು ಮಾಡಿರೋ ತಪ್ಪು ರೀತಿಯ ಪ್ರೋತ್ಸಾಹ ಕೊಡೋದಿಲ್ಲ ಸರ್ ಅಂಥವ್ರಿಗೆ. ಅವ್ರು ಯಾರಾಗಿರ್ಬೋದು ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡೋದೇ ಇಲ್ಲ ಸರ್. ಅವರ ಮಾತಿಗೆ ಖಂಡನೆ ಮಾಡ್ತೀವಿ ಸರ್. ನಾನೊಬ್ಬನಲ್ಲ, ಎಂಟೈರ್ ಕರ್ನಾಟಕದ ಜನತೆ, ಕನ್ನಡ ಪರ ಸಂಘಟನೆಗಳು ಹಾಗೂ ಆಲ್ ಪೊಲಿಟಿಕಲ್ ಲೀಡರ್ಸು, ಇದು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ ಸರ್, ಆಲ್ ಪೊಲಿಟಿಕಲ್ ಲೀಡರ್ಸು ಅದನ್ನು ಬಿಗ್ ಇಶ್ಯೂ ತಗೊಂಡು ಅದನ್ನು ಖಂಡನೆ ಮಾಡ್ತಾ ಇದ್ದಾರೆ. ಯಪ್ಪ ತಪ್ಪು ಮಾತಾಡಿದ್ದೇನೆ, ಕ್ಷಮೆ ಕೇಳಲೇಬೇಕು ಅನ್ನೋದು ನಮ್ಮೆಲ್ಲರ ವಾದ, ನಾವು ಇನ್ಕ್ಲೂಡಿಂಗ್ ನಾವು ಸೇರಿ. ಅದಕ್ಕೆ ನಾವು ಏನು ಐದನೇ ತಾರೀಕು ಬರ್ತಾ ಇದೆಯಲ್ಲ ಥಗ್ ಲೈಫ್ ಸಿನಿಮಾ, ಅದನ್ನು ಬಿಡುಗಡೆಗೆ ಇಲ್ಲಿ ಮಾಡೋಕೆ ಯಾರೂ ಬಿಡ್ತಾ ಇಲ್ಲ.
ಹ್ಞೂ
ನಾವು ಸಹಿತ ಸಪೋರ್ಟ್ ಮಾಡ್ತಾಯಿದ್ವಿ ಅವ್ರಿಗೆ. ಇಷ್ಟೆಲ್ಲ ಆದಮೇಲೆ ಅವರು ಒಂದೇ ಮಾತು ಹೇಳ್ತಾರೆ, ನಾನು ಕನ್ನಡ ತಮಿಳು ಒಂದೇ ಅನ್ನೋ ರೀತಿಯಲ್ಲಿ ಪ್ರೀತಿಯಿಂದ ಮಾತಾಡ್ತೀನಿ ಅಂತೇಳಿ. ನೀವು ಪ್ರೀತಿಯಿಂದನೇ ಸಾರಿ ಹೇಳ್ಬಿಡಿ, ತಪ್ಪೇನಿದೆ?
ಹೌದು
ಈಗ ಪ್ರೀತಿಯಿಂದನೇ ಸುಮಾರು ಜನಗಳು ಸಾರಿ ಹೇಳಿರೋದು ಇದೆಯಲ್ಲ, ನೀವು ಯಾಕೆ ಹೇಳ್ಬಾರ್ದಾಗಿತ್ತು?
ಹೌದು, ಕ್ಷಮಾಪಣೆ ಕೇಳೋದು ತಪ್ಪೇನಿಲ್ಲ.
ಹೇಳಿ ಒಂದಕ್ಕೆ ಎರಡು ಸಲ ಮೂರು ಸಲ ನಿಮ್ಮನ್ನ ಸಮರ್ಥನೆ ಮಾಡ್ಕೋಬೇಕಾರೆ ನಾವೇನು ಇಡೀ ಸರ್, ಇದು ನಮ್ಮ ಸಿನಿಮಾ ಇಂಡಸ್ಟ್ರಿ ಇಶ್ಯೂ ಅಲ್ಲ ಸರ್, ಇದು ಆ್ಯಕ್ಚುಲಿ ಇವತ್ತು ನಾಡಿನ ವಿಷಯ, ಭಾಷೆದ ವಿಚಾರ.
ಹ್ಞೂ ಹ್ಞೂ
ಇಂಥದ್ರೂ ನೀವು ಏನೋ ಲೈಟಾಗಿ ತಗೊಂಡು ನಾನು ಪ್ರೀತಿಯಿಂದ ಹೇಳಿದ್ದೀನಿ ಅಂದರೆ ಯಾರು ಸರ್, ಯಾರು ತಾನೇ ಒಪ್ಕೊಳ್ತಾರೆ ಸರ್?
ಖಂಡಿತ.
ಯಾವುದೇ ರೀತಿಯ ಅವರು ಸಿನಿಮಾದಲ್ಲಿ ಬಿಡೋಕ್ಕೂ ಆಗೋದಿಲ್ಲ ಅಂತೇಳಿ ನಮ್ಮ ಎಕ್ಸಿಬ್ಯೂಟರ್ಸ್ ಹೇಳ್ತಾ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರು ಮಾಡಿರೋ ತಪ್ಪು ಅಂತೇಳಿ ಅವ್ರಿಗೆ ಗೊತ್ತಿದ್ರೂ ಯಾವುದೋ ಒಂದು ಪೊಲಿಟಿಕಲ್ ಒತ್ತಡಕ್ಕೆ ಅವ್ರು ಮಣಿದು ಇಲ್ಲಿವರೆಗೂ ನಮಗೆ ಅವರು ಕ್ಷಮೆ ಯಾಚನೆ ಮಾಡಿಲ್ಲ.
ಹಾಂ
ಸಿನಿಮಾ ಇಂಡಸ್ಟ್ರಿ ಇಶ್ಯೂ ಅಲ್ಲ ಸರ್ ಇದು ಆ್ಯಕ್ಚುಲಿ, ಇವತ್ತು ನಾಡಿನ ವಿಷಯ, ಭಾಷೆದ ವಿಚಾರ.
ಹ್ಞೂ ಹ್ಞೂ
ಇಂಥದ್ರೂ ನೀವು ಏನೋ ಲೈಟಾಗಿ ತಗೊಂಡು ನಾನು ಪ್ರೀತಿಯಿಂದ ಹೇಳಿದ್ದೀನಿ ಅಂದರೆ ಯಾರು ಸರ್, ಯಾರು ತಾನೇ ಒಪ್ಕೊಳ್ತಾರೆ ಸರ್?
ಖಂಡಿತ.
ಯಾವುದೇ ರೀತಿಯ ಅವರು ಸಿನಿಮಾದಲ್ಲಿ ಬಿಡೋಕ್ಕೂ ಆಗೋದಿಲ್ಲ ಅಂತೇಳಿ ನಮ್ಮ ಎಕ್ಸಿಬ್ಯೂಟರ್ಸ್ ಹೇಳ್ತಾ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರು ಮಾಡಿರೋ ತಪ್ಪು ರೀತಿಯ ಪ್ರೋತ್ಸಾಹ ಕೊಡೋದಿಲ್ಲ ಸರ್ ಅಂಥವ್ರಿಗೆ. ಅವ್ರು ಯಾರಾಗಿರ್ಬೋದು ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡೋದೇ ಇಲ್ಲ.